Bigg Boss ನಡೀತಾ ಇರುವಂತಹ ಜಾಲಿವುಡ್ ಸ್ಟುಡಿಯೋಸ್ಗೆ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತ ನಿನ್ನೆ ಬೀಗ ಹಾಕಿದೆ. ನಿಯಮಗಳ ಉಲ್ಲಂಘನೆಯ ಕಾರಣವನ್ನ ಕೊಟ್ಟು ಬೀಗ ಹಾಕಲಾಗಿದೆ. ಇದರ ಬೆನ್ನಿಗೆ ಕಾರ್ಯಕ್ರಮ ನಡೆಸೋದಕ್ಕೆ ಏನಾದರೂ ಮಾಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋದರ ಬಗ್ಗೆ ಬಿಗ್ ಬಾಸ್ನ ಆಯೋಜಕರಿರಬಹುದು ಮತ್ತು ಜಾಲಿವುಡ್ನ ಮ್ಯಾನೇಜ್ಮೆಂಟ್ ಇರಬಹುದು ಪ್ರಯತ್ನವನ್ನು ಮಾಡ್ತಾನೆ ಇದೆ. ಬೆಂಗಳೂರು ದಕ್ಷಿಣ ಡಿಸಿಯ ಮೊರೆ ಹೋಗಿದೆ ಸದ್ಯ ಜಾಲಿವುಡ್ ಆಡಳಿತ ಮಂಡಳಿ. ಬೆಂಗಳೂರು ದಕ್ಷಿಣ ಡಿಸಿಗೆ ಮನವಿ ಸಲ್ಲಿಸಲಾಗಿದೆ. ಹದಿನೈದು ದಿನಗಳ ಅವಕಾಶ ಕೊಡಿ ಅಂತ ಮನವಿ ಮಾಡಲಾಗಿದೆ. ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತದ ಕ್ರಮವನ್ನ ಪ್ರಶ್ನಿಸಿ ಒಂದು ಕಡೆ ಕೋರ್ಟಿಗೆ ಹೋಗಿದ್ರೆ ಮತ್ತೊಂದು ಕಡೆ ಅದೇ ಜಿಲ್ಲಾಡಳಿತಕ್ಕೆ ಮನವಿ ಮಾಡಲಾಗಿದೆ. ಬಿಗ್ ಬಾಸ್ ಕಾರ್ಯಕ್ರಮ ನಡೆಸಲು ನಮಗೆ ಹದಿನೈದು ದಿನ ಅವಕಾಶ ಕೊಡಿ, ಹದಿನೈದು ದಿನಗಳಲ್ಲಿ ನಾವು ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸಿಕೊಳ್ತೀವಿ, ಹಠಾತ್ ಸ್ಥಗಿತಗೊಳಿಸಿದ ಪರಿಣಾಮ ನಮಗೆ ನಷ್ಟ ಆಗಿದೆ ಅಂತ ಮನವಿ ಮಾಡಿಕೊಳ್ಳಲಾಗಿದೆ. ಕೋಟ್ಯಾಂತರ ಖರ್ಚು ಮಾಡಿ ನಾವು ಬಿಗ್ ಬಾಸ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಜಾಲಿವುಡ್ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾ ಇರೋರ ಭವಿಷ್ಯ ಇದರಲ್ಲಿ ಅಡಗಿದೆ, ಅವರ ಭವಿಷ್ಯ ಅತಂತ್ರ ಆಗಿದೆ ಅಂತ ಮನವಿ ಸಲ್ಲಿಸಲಾಗಿದೆ. ಜಾಲಿವುಡ್ ಸ್ಟುಡಿಯೋಸ್ನ ಮ್ಯಾನೇಜ್ಮೆಂಟ್ ಸದ್ಯ ಬೆಂಗಳೂರು ದಕ್ಷಿಣ ಜಿಲ್ಲಾದ ಜಿಲ್ಲಾಧಿಕಾರಿಗೆ ಮನವಿಯನ್ನು ಸಲ್ಲಿಸಿದೆ. ಮನವಿ ಪತ್ರವನ್ನು ನೀವು ಗಮನಿಸ್ತಾ ಇದ್ದೀರಿ. ಒಂದಿಷ್ಟು ವಿಚಾರಗಳನ್ನು ಉಲ್ಲೇಖಿಸಿದ್ದಾರೆ. ಹದಿನೈದು ದಿನ ಟೈಮ್ ಕೊಟ್ಟರೆ ಎಲ್ಲ ಸರಿ ಮಾಡಿಕೊಳ್ತೀವಿ, ಆಗಿರುವಂತ ತಪ್ಪನ್ನ ಒಪ್ಪಿಕೊಂಡಿದೆ ಇಲ್ಲಿ ಜಾಲಿವುಡ್ನ ಆಡಳಿತ ಮಂಡಳಿ. ಜಾಲಿವುಡ್ ವೇಲ್ ಸ್ಟುಡಿಯೋ ಕಂಪನಿಗೆ ಸೇರಿದ್ದು. ಅವರು ಬರೆದಿರುವಂತ ಪತ್ರವನ್ನ, ಮನವಿ ಪತ್ರವನ್ನ ಗಮನಿಸ್ತಾ ಇದ್ದೀರಿ ನೀವು. ಅವರು ಒಪ್ಕೊಂಡಿದ್ದಾರೆ, ತಪ್ಪಾಗಿದೆ ಅನ್ನೋದನ್ನು ಒಪ್ಕೊಂಡಿದ್ದಾರೆ ಮತ್ತು ತಪ್ಪು ಮುಂದಕ್ಕಾಗಲ್ಲ ಅನ್ನೋ ಭರವಸೆಯನ್ನು ಕೊಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಹದಿನೈದು ದಿನ ಟೈಮ್ ಕೊಡ್ರಿ ಅಂತ ಅಂಗಲಾಚಿದ್ದಾರೆ ಜಿಲ್ಲಾಧಿಕಾರಿ ಮುಂದೆ. ಮತ್ತೊಂದು ಕಡೆ ಕೋರ್ಟ್ ಮೊರೆಯೂ ಕೂಡ ಹೋಗಿದ್ದಾರೆ ಈ ಆದೇಶವನ್ನು ಪ್ರಶ್ನಿಸಿ. ಜಾಲಿವುಡ್ ಡಿಸಿಗೆ ಬರೆದಿರುವಂತ ಪತ್ರ, ಮಾಡಿಕೊಂಡಿರುವಂತ ಮನವಿಯ ಡೀಟೇಲ್ ಅನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ಟ್ರೈನ್ ಹೋದ ನಂತರ ಟಿಕೆಟ್ ತೆಗೆದುಕೊಂಡ ಪರಿಸ್ಥಿತಿನ ಅಂತ ಪ್ರಶ್ನೆ ಇಲ್ಲಿ. ಯಾಕಂತಂದ್ರೆ ನೋಟಿಸ್ ಕೊಟ್ಟಾಗ ಉತ್ತರ ಕೊಟ್ಟಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನೋಟಿಸ್ ಕೊಟ್ಟಾಗಲೆಲ್ಲ ಅದನ್ನ ನಿರ್ಲಕ್ಷಿಸಿ ಬೀಗ ಬಿದ್ದ ನಂತರ ಈಗ ಮನವಿ ಮಾಡಿದ್ದಾರೆ.
ಪತ್ರದಲ್ಲಿ ಏನಿದೆ ಅನ್ನುವಂಥ ಕಂಟೆಂಟ್ ಗಮನಿಸ್ತಾ ಇದ್ದೀರಿ ನೀವು. ಏನಿದೆ ಪತ್ರದಲ್ಲಿ? ಜಾಲಿವುಡ್ ಸ್ಟುಡಿಯೋವನ್ನ ಸೂಕ್ತ ಪರವಾನಗಿ ಪಡೆದು ನಾವು ಮಾಡ್ತಾ ಇದ್ದೀವಿ, ನಡೆಸ್ತಾ ಇದ್ದೀವಿ. ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮ ಉಲ್ಲಂಘನೆ ಮಾಡಿದ್ದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಬಿಗ್ ಬಾಸ್ ನಡೀತಾ ಇದೆ, ಕಾರ್ಯಕ್ರಮ ನಡೆಸೋದಕ್ಕೆ ಹದಿನೈದು ದಿನ ಅವಕಾಶ ಕೊಡಿ. ನಾವು ಸ್ಟುಡಿಯೋಗೆ ಸಿಗಬೇಕಾದಂತ ಪರ್ಮಿಷನ್ ಅನ್ನ ಪಡ್ಕೊಂಡಿದ್ವಿ, ಬಟ್ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮಗಳನ್ನು ಉಲ್ಲಂಘನೆ ಮಾಡಿದೀವಿ, ಅದಕ್ಕಾಗಿ ವಿಷಾದ ವ್ಯಕ್ತಪಡಿಸ್ತೀವಿ, ಕೋಟ್ಯಾಂತರ ಖರ್ಚು ಮಾಡ್ತೀವಿ, ದಯವಿಟ್ಟು ಬಿಗ್ ಬಾಸ್ ಕಾರ್ಯಕ್ರಮ ನಡು ನಡೆಸೋದಕ್ಕೆ ಅನುಮತಿಯನ್ನ ಕೊಡಿ, ಅವಕಾಶವನ್ನ ಕೊಡಿ ಅಂತ ಕೇಳಿದ್ದಾರೆ. ಒಂದು ಕಡೆ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ದಾರೆ, ಮತ್ತೊಂದೆಡೆ ಜಿಲ್ಲಾಧಿಕಾರಿಗಳ ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹೈಕೋರ್ಟ್ ಕಟಕಟೆಯಲ್ಲಿದೆ ಸದ್ಯ ಈ ವಿಚಾರ. ಜಿಲ್ಲಾಧಿಕಾರಿಗೆ ಮನವಿ ಒಂದು ಕಡೆ, ಹೈಕೋರ್ಟ್ ಮೊರೆ ಹೋಗಿದ್ದು ಮತ್ತೊಂದು ಕಡೆ. ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಇದರ ವಿಚಾರಣೆ ನಡೆಯುತ್ತೆ. ಹೈಕೋರ್ಟ್ ಸಮ್ಮತಿ ಸೂಚಿಸಿದೆ ವಿಚಾರಣೆ ನಡೆಸೋದಕ್ಕೆ. ಎರಡು ಗಂಟೆ ಮೂವತ್ತು ನಿಮಿಷದ ಹೊತ್ತಿಗೆ ವಿಚಾರಣೆ ನಡೆಸುತ್ತೆ. ತುರ್ತು ವಿಚಾರಣೆ ನಡೆಸಿ ಅಂತ ಅರ್ಜಿ ಸಲ್ಲಿಸಲಾಗಿತ್ತು. ಅರ್ಜಿಯನ್ನು ಪುರಸ್ಕರಿಸಿದ್ದಾರೆ. ಅಂದ್ರೆ ಅರ್ಜಿಯನ್ನು ವಿಚಾರಣೆ ನಡೆಸೋದಕ್ಕೆ ಪುರಸ್ಕರಿಸಿದ್ದಾರೆ. ವಕೀಲೆ ತೇಜಸ್ವಿನಿ ಅರೂರ್, ಜಾಲಿವುಡ್ ಪರ ವಕೀಲರು, ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಮನವಿ ಮಾಡಿಕೊಂಡ್ರು. ಸದ್ಯ ಆ ಅರ್ಜಿಯ ವಿಚಾರಣೆ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ನಡೆಯುತ್ತೆ. ಈ ಅರ್ಜಿಯಲ್ಲಿರುವಂತಹ ಅಂಶಗಳೇನು ನೋಡ್ತಾ ಇದ್ದೀರಿ. ಏಕಾಏಕಿ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಆದೇಶ ಆಗಿದೆ. ನಮ್ಮ ವ್ಯವಹಾರಕ್ಕೆ ಹಾನಿ ಮಾಡುವ ಉದ್ದೇಶದಿಂದ ಬೀಗ ಮುದ್ರೆ ಹಾಕಿದ್ದಾರೆ. ಬಿಗ್ ಬಾಸ್ ಶುರುವಾಗೋ ಸಮಯದಲ್ಲೇ ಜಾಲಿವುಡ್ ಬಂದ್ಗೆ ಆದೇಶವನ್ನ ಮಾಡಲಾಗಿದೆ ಅಂತ ಇಲ್ಲಿ ಅರ್ಜಿ ಹಾಕೊಂಡಿದ್ದಾರೆ ಹೈಕೋರ್ಟಿಗೆ. ನೀವು ಎರಡು ಗೊಂದಲಗಳನ್ನು ಗಮನಿಸಬಹುದು, ಇಲ್ಲಿ ಎರಡು ವೈರುಧ್ಯಗಳನ್ನು ಗಮನಿಸಬಹುದು. ಜಿಲ್ಲಾಧಿಕಾರಿಗೆ ಕೊಟ್ಟಿರುವಂತ ಮನವಿಯಲ್ಲಿ ಇದೇ ಜಾಲಿವುಡ್ ಹೇಳುತ್ತೆ, ತಪ್ಪಿಗೆ ವಿಷಾದ ವ್ಯಕ್ತಪಡಿಸ್ತೀವಿ ಅಂತ. ಹೈಕೋರ್ಟ್ಗೆ ಸಲ್ಲಿಸಿರುವಂತ ಮನವಿಯಲ್ಲಿ ಹೇಳ್ತಾರೆ ಅವರು, ಅರ್ಜಿಯಲ್ಲಿ ಹೇಳ್ತಾರೆ, ನಮ್ಮ ಅಹವಾಲು ಕೇಳದೆ ಏಕಾಏಕಿ ಆದೇಶ ಆಗಿದೆ, ನಮ್ಮ ವ್ಯವಹಾರಕ್ಕೆ ಸಮಸ್ಯೆ ತರುವಂತ ಉದ್ದೇಶ ಇದರಲ್ಲಿತ್ತು, ವ್ಯವಹಾರಕ್ಕೆ ಹಾನಿ ಮಾಡುವಂತ ಉದ್ದೇಶ ಇಲ್ಲಿತ್ತು ಅನ್ನೋದು ಹೈಕೋರ್ಟ್ಗೆ ಸಲ್ಲಿಸಲಾಗಿರುವಂತ ಮನವಿಯಲ್ಲಿ ಇರೋದು. ಡಿ ಸಿ ಕೊಟ್ಟಿರೋದು ಒಂದು ಮನವಿ, ಹೈಕೋರ್ಟಿಗೆ ಸಲ್ಲಿಸಿರೋದು ಮತ್ತೊಂದು ಮನವಿ. ಹೈಕೋರ್ಟ್ಗೆ ಇದನ್ನು ಚಾಲೆಂಜ್ ಮಾಡಿದ್ದಾರೆ, ಡಿ ಸಿ ಮುಂದೆ ರಿಕ್ವೆಸ್ಟ್ ಮಾಡಿದ್ದಾರೆ.
ಒಂದು ಕಡೆ ವಿನಂತಿ, ಮತ್ತೊಂದು ಕಡೆ ಆದೇಶವನ್ನು ಪ್ರಶ್ನಿಸಿ ಅರ್ಜಿ. ಇದಿಷ್ಟು ಸದ್ಯ ಈ ವ್ಯವಹಾರಕ್ಕೆ, ಈ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನಡೀತಾ ಇರುವಂತಹ ಬೆಳವಣಿಗೆ. ಹೈಕೋರ್ಟಿಂದ ರಿಲೀಫ್ ಸಿಗುತ್ತಾ, ಜಿಲ್ಲಾಧಿಕಾರಿ ಅವಕಾಶ ಕೊಡ್ತಾರಾ ಅಂತ ಪ್ರಶ್ನೆ ಇದೆ. ಬಿಗ್ ಬಾಸ್ ಶುರುವಾಗೋ ಸಮಯದಲ್ಲೇ ಜಾಲಿವುಡ್ ಬಂದ್ಗೆ ಆದೇಶ. ನಮ್ಮ ಅಹವಾಲನ್ನ ಕೇಳದೆ ತರಾತುರಿಯಲ್ಲಿ ಬಂದ್ಗೆ ಆದೇಶ ಮಾಡಿದ್ದಾರೆ ಅಂತ ರಿಟ್ ಅರ್ಜಿಯಲ್ಲಿ ಉಲ್ಲೇಖಿಸಿದೆ jollywood studio. ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು ಏಕಾಏಕಿ ಆದೇಶ ಮಾಡಿದ್ದಾರೆ, ನಮ್ಮ ವ್ಯವಹಾರಕ್ಕೆ ಹಾನಿ ಮಾಡುವಂತ ಉದ್ದೇಶ ಇದೆ ಅಂತ ಅರ್ಜಿಯಲ್ಲಿ ಉಲ್ಲೇಖಿಸಲಾಗಿದೆ, ರಿಟ್ ಅರ್ಜಿಯಲ್ಲಿ ಉಲ್ಲೇಖಿಸಲಾಗಿದೆ. ಎರಡು ರೀತಿಯಲ್ಲಿ ಮನವಿ ಸಲ್ಲಿಸಲಾಗಿದೆ. ಒಂದು ರಿಲೀಫ್ಗೋಸ್ಕರ ಹೈಕೋರ್ಟ್ಗೆ, ಮತ್ತೊಂದು ರಿಕ್ವೆಸ್ಟ್ ಲೆಟರು ಜಿಲ್ಲಾಧಿಕಾರಿಗಳಿಗೆ. ನಾನು ಅದೇ ಹೇಳ್ತಾ ಇದ್ದೆ, ಜಿಲ್ಲಾಧಿಕಾರಿಗಳಿಗೆ ಬರೆದಿರುವಂತ ಪತ್ರದಲ್ಲಿ ವಿಷಾದ, ನಮ್ದು ತಪ್ಪಾಗಿದೆ ಅನ್ನೋದನ್ನು ಒಪ್ಪಿಕೊಂಡ ರೀತಿಯಲ್ಲಿ ವಿಷಾದ ಇದೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕಾನೂನನ್ನ ಪಾಲಿಸದೇ ಇದ್ದಿದ್ದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೀವಿ ಅಂತ ಹೇಳ್ತಾರೆ. ಹೈಕೋರ್ಟ್ ಅಲ್ಲಿ ರಿಟ್ ಅರ್ಜಿಯಲ್ಲಿ ಅವರು ಉಲ್ಲೇಖ ಮಾಡ್ತಾರೆ, ಮಾಲಿನ್ಯ ನಿಯಂತ್ರಣ ಮಂಡಳಿ ಏಕಾಏಕಿ ಆದೇಶ ಮಾಡಿದೆ, ನಮ್ಮ ವ್ಯವಹಾರಗಳ ಮೇಲೆ ಹಾನಿ ಮಾಡುವಂತ ಉದ್ದೇಶ ಇದೆ ಇದರಲ್ಲಿ. ಎರಡೂವರೆಗೆ ಹೈಕೋರ್ಟ್ ಅಲ್ಲಿ ವಿಚಾರಣೆ, ಜಿಲ್ಲಾಧಿಕಾರಿ ತೆಗೆದುಕೊಳ್ಳುವಂತ ನಿರ್ಧಾರ ಅದನ್ನ ನೋಡಿಕೊಂಡಿರುತ್ತಾ ಅನ್ನೋದು ಸದ್ಯಕ್ಕಿರುವಂತ ಪ್ರಶ್ನೆ. ಒಟ್ನಲ್ಲಿ ಹೇಗಾದರೂ ಮಾಡಿ ಸದ್ಯ ಸ್ಥಗಿತವಾಗಿರುವಂತ jollywood studios ಮತ್ತು ಅಡ್ವೆಂಚರಸ್ ಆ ಸಂಸ್ಥೆ ಏನಿದೆ ಅದನ್ನ ಮತ್ತೆ ಶುರು ಮಾಡಬೇಕು ಅನ್ನುವಂಥ ಪ್ರಯತ್ನ ನಡೀತಾ ಇದೆ. ಇನ್ನು ನಟ್ಟು ಬೋಲ್ಟು ಮಿನಿಸ್ಟರ್ ಇದಕ್ಕೆ ಕಾರಣ ಅಂತ ಜಾತ್ಯತೀತ ಜನತಾದಳ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿತ್ತು. ಜೆಡಿಎಸ್ ಮತ್ತು ಕುಮಾರಸ್ವಾಮಿ ಅವರಿಂದ ರಾಜಕೀಯ ಅಂತ ಈಗ ಡಿ ಕೆ ಶಿವಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜೆಡಿಎಸ್ ಆರೋಪದ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳಲ್ಲ ಅಂತ ಶಿವಕುಮಾರ್ ಹೇಳ್ಕೊಂಡಿದ್ದಾರೆ. ಉದ್ಯೋಗ ಮುಖ್ಯ, ಅವರಿಗೊಂದು ಅವಕಾಶ ಕೊಡಿ ಅಂತ ನಾನು ಡಿ ಸಿಗೆ ಹೇಳಿದ್ದೀನಿ. ನಮ್ಮಲ್ಲಿ ಮನೋರಂಜನೆ ಕೂಡ ಮುಖ್ಯ, ನಾನೇ ಹೋಗಿ ಉದ್ಘಾಟನೆ ಮಾಡಿದ್ದೆ ಅದನ್ನ, ಅಂದ್ರೆ jollywood studios ಅನ್ನ. ಡಿ ಸಿ ಮತ್ತು ಎಸ್ ಪಿ, ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇಬ್ಬರಿಗೂ ಕೂಡ ಫೋನ್ ಮಾಡಿ ಅವಕಾಶ ಕೊಡಿ ಅಂತ ನಾನು ಹೇಳಿದ್ದೀನಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಇನ್ನು ನನಗೆ ಈ ವಿಚಾರ ಗೊತ್ತಿರಲಿಲ್ಲ, ಟಿವಿಯಲ್ಲಿ ನೋಡಿ ಬಿಗ್ ಬಾಸ್ ಮನೆ ಬಂದಾಗಿದ್ದು ನನಗೆ ಗೊತ್ತಾಯಿತು, ಕಾನೂನು ಪ್ರಕಾರ ಬಗೆಹರಿಸ್ಕೊಡಿ, ಅವಕಾಶ ಕೊಡಿ ಅಂತ ನಾನು ಹೇಳಿದ್ದೀನಿ. ಸರ್ಕಾರದವರು ನಾವು ನಮ್ಮ ಡ್ಯೂಟಿ ಮಾಡಿದ್ದೀವಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಜಾತ್ಯತೀತ ಜನತಾದಳ ಇದಕ್ಕೊಂದು ಪೊಲಿಟಿಕಲ್ ಆಂಗಲ್ ಅನ್ನು ಏನು ಕೊಟ್ಟಿತ್ತು ನಟ್ಟು ಬೋಲ್ಟು, ಅದನ್ನು ಅವ್ರು ನಿರಾಕರಿಸಿದ್ದಾರೆ. ಬದಲಾಗಿ ನಾನೇ ಡಿ ಸಿ ಮತ್ತು ಎಸ್ ಪಿಗೆ ಹೇಳಿದ್ದೀನಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ನಾನು ಎನ್ಕ್ವೈರಿ ಮಾಡಿದೆ, ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡನ್ನು ಮಾಡಿದ್ದಾರೆ. But still I have said D C employment is important, whatever is there like give them an opportunity, ಅವರು ರೆಕ್ಟಿಫೈ ಮಾಡಿಕೊಳ್ಳಿ. ಅರ್ಥ ಆಯ್ತಾ? ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು, ಮತ್ತೊಂದಾಗಬೇಕು. ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು, ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು.
ಆದ್ರೆ ಈಗ ಚರ್ಚೆ ಆಗ್ತಿರೋದು ಸರ್, ನೀವು ನೆಟ್ಟು ಬೋಲ್ಟ್ ಟೈಟ್ ಮಾಡಿದ್ದೀರಿ ಅನ್ನೋ ಥರ ಚರ್ಚೆ ಆಗ್ತಿದೆ.
ಎಂಪ್ಲಾಯ್ಮೆಂಟ್ ಆಯಿತು. ನನ್ನ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ, ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ. ನನ್ನ ಸುದ್ದಿ ಮಾತಾಡಲಿಲ್ಲ ಅಂತಂದರೆ ಅವ್ರಿಗೆ ನಿದ್ರೆನೂ ಬರಲ್ಲ, ಶಕ್ತಿನೂ ಬರಲ್ಲ, ಯಾವುದಕ್ಕೂ ಶಕ್ತಿ ಬರಲ್ಲ ಅವ್ರಿಗೆ. ಅರ್ಥ ಆಯ್ತಾ? ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರೆ ನನಗೆ ಗೊತ್ತಿಲ್ಲ. ನಾನೇ ಫೋನ್ ಮಾಡಿ ಡಿ ಸಿಗೆ ಎಸ್ ಪಿಗೆ ಹೇಳಿದ್ದೀನಿ, we should not look at, we have to look at a law. ಏನಾದ್ರು ತಪ್ಪಾಗಿತ್ತು ಅಂದರೆ ಲೆಕ್ಟ ರೆಕ್ಟಿಫೈಡ್ we have to ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಇಷ್ಟು ಮಾತ್ರ ಗೊತ್ತು. ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲು ಚೇರ್ಮನ್ರಿಗೂ ಹತ್ರ ಫೋನ್ ಮಾಡಿದೆ. ನನ್ನ Swamy and J D S are all only politics.
ನಿನ್ನೆ ಕುಮಾರಸ್ವಾಮಿ ಅವ್ರು ಮಾಡಿದ್ರು, ಈಗ ಜೆ ಡಿ ಎಸ್ ಅವ್ರು ಮಾಡಿದ್ರು.
ಏನಾರು ಮಾಡ್ಕೊಳ್ಳಿ ಬಿಡಿ, ಕುಮಾರಸ್ವಾಮಿ ಯಾರು ಮಾಡ್ಕೊಳ್ಳಿ, ಮೇಲ್ಗಡೆ ಯಾರು ಕರ್ಕೊಬಂದು ಮಾಡಿಸ್ಕೊಳ್ಳಿ. I am least bothered about it. Kumaraswamy and J D S are all only politics.
ನಿನ್ನೆ ಕುಮಾರಸ್ವಾಮಿ ಅವ್ರು ಮಾಡಿದ್ರು, ಈಗ ಜೆ ಡಿ ಎಸ್ ಅವ್ರು ಮಾಡಿದ್ರು.
ಏನಾರು ಮಾಡ್ಕೊಳ್ಳಿ ಬಿಡಿ, ಕುಮಾರಸ್ವಾಮಿ ಯಾರು ಮಾಡ್ಕೊಳ್ಳಿ, ಮೇಲ್ಗಡೆ ಯಾರು ಕರ್ಕೊಬಂದು ಮಾಡಿಸ್ಕೊಳ್ಳಿ.
ಇದು ಡಿ ಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆ. ನಾನು ಎಸ್ ಪಿಗೂ ಹೇಳಿದ್ದೀನಿ, ಡಿ ಸಿಗೂ ಹೇಳಿದ್ದೀನಿ ಅಂತ ಸ್ಪಷ್ಟ ಮಾತುಗಳು ಹೇಳ್ತಿದ್ದಾರೆ. ಇದರ ಮಧ್ಯೆ ಡಿ ಸಿಗೆ ಅಧಿಕೃತವಾಗಿ ಮನವಿ ಸಲ್ಲಿಸುವಂತ ಕೆಲಸವನ್ನ ಜಾಲಿವುಡ್ ಆಡಳಿತ ಮಂಡಳಿಯು ಕೂಡ ಮಾಡಿದೆ. ಪ್ರಶ್ನೆ ಮೂಡ್ತಾ ಇದೆ, ಸರ್ಕಾರದ ಪ್ರಮುಖರಾಗಿರುವಂತ ಉಪಮುಖ್ಯಮಂತ್ರಿಯಾಗಿರುವಂತ ಡಿ ಕೆ ಶಿವಕುಮಾರ್ ಕೊಟ್ಟಿರುವಂತ ಸೂಚನೆ ಮತ್ತು ಜಾಲಿವುಡ್ ಅವರು ಮಾಡಿಕೊಂಡಿರುವಂತ ಮನವಿ, ಇದಕ್ಕೆ ಬೆಲೆ ಸಿಗುತ್ತಾ? ಹೈಕೋರ್ಟ್ನಲ್ಲಿ ಮಧ್ಯಾಹ್ನ ಅರ್ಜಿ ವಿಚಾರಣೆ ಆಗತ್ತೆ, ಬಿಗ್ ಬಾಸ್ಗೆ ಅವಕಾಶ ಸಿಗುತ್ತಾ ಅನ್ನೋ ಪ್ರಶ್ನೆ. ಇವತ್ತು ಸಂಜೆ ಬಿಗ್ ಬಾಸ್ ಮರು ಆರಂಭದ ನಿರೀಕ್ಷೆಯಲ್ಲಿ ಬಿಗ್ ಬಾಸ್ ಆಯೋಜಕರಿದ್ದಾರೆ. ಹೈಕೋರ್ಟಲ್ಲಿ ರಿಲೀಫು ಅಥವಾ ಡಿ ಸಿ ಕಡೆಯಿಂದ ಆ ಮನವಿಯನ್ನ ಪುರಸ್ಕರಿಸಿ ಅವಕಾಶ, ಇದೆಲ್ಲದರ ನಿರೀಕ್ಷೆಯಲ್ಲಿದ್ದಾರೆ. ಜಿಲ್ಲಾಡಳಿತ ಅಥವಾ ಹೈಕೋರ್ಟ್ನಿಂದ ರಿಲೀಫ್ ಸಿಗತ್ತೆ. ಸ್ವತಃ ಉಪಮುಖ್ಯಮಂತ್ರಿಯೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದೇ ಕಾರಣಕ್ಕಾಗಿ ಎಲ್ಲವೂ ಸರಿ ಹೋಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಜಾಲಿವುಡ್ ಇದೆ, ಜೊತೆಗೆ ಈ ಬಿಗ್ ಬಾಸ್ನ ಆಯೋಜಕರು ಕೂಡ ಇದ್ದಾರೆ. ಎಲ್ಲ ಸರಿ ಹೋಗುತ್ತೆ. ಇವತ್ತು ಸಂಜೆ ಹೊತ್ತಿಗೆ ಕವಿದ ಕಾರ್ಮೋಡ ಸರಿಯತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ನೇರ ಸಂಪರ್ಕದಲ್ಲಿ. ಮುತ್ತಪ್ಪ, ಎರಡು ಮೂರು ಕಡೆಯಿಂದ ಪ್ರಯತ್ನಗಳಾಗ್ತಾ ಇದೆ. ಈಗ ಹಾಕಿರುವಂತ ಬೀಗ ಮುದ್ರೆಯನ್ನು ತೆರೆಸಬೇಕು ಅಂತ ಅವಕಾಶ ಸಿಗೋ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ?
ರಕ್ಷಿತ್, ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಈ ಒಂದು ಏನು ಜಾಲಿವುಡ್ ಸ್ಟುಡಿಯೋದವರು ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಯಾಕಂದ್ರೆ ಈ ಒಂದು ಜಾಲಿವುಡ್ ಅಲ್ಲಿ ನಡೀತಿರುವಂತಹ ಕೆಲವೊಂದಿಷ್ಟು ಕಾರ್ಯಕ್ರಮ ನಂಬಿಕೊಂಡು ಅಕ್ಕಪಕ್ಕದಲ್ಲಿರುವಂತಹ ಗ್ರಾಮಸ್ಥರು ನೂರಾರು ಜನ ಕೆಲಸವನ್ನು ಮಾಡ್ಕೊಂತಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಕಾರ್ಯಕ್ರಮ ನಡೀತಿರುವಂತಹ ಕಾರಣಕ್ಕಾಗಿ ಅವರಿಗೂ ಕೂಡ ಕೋಟ್ಯಾಂತರ ರೂಪಾಯಿ ಇದು ನಷ್ಟ ಆಗುವಂತಹ ಸಾಧ್ಯತೆ ಇದ್ದು, ಏನೆಲ್ಲ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಏನೆಲ್ಲ ಒಂದು ರೂಲ್ಸ್ಗಳಿದಾವೆ ಅವುಗಳನ್ನ ನಾವೆಲ್ಲವೂ ಕೂಡ ಪಾಲಿಸ್ತೀವಿ, ನಮಗೆ ಹದಿನೈದು ದಿನದ ಕಾಲಾವಕಾಶ ಕೊಡಿ ಅಂತ ಹೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡುವ ಕೆಲಸವನ್ನ ಈಗಾಗಲೇ ಜಾಲಿವುಡ್ ಅವರು ಮಾಡ್ಕೊಂಡಿರುವಂತದ್ದು. ಈಗಾಗಲೇ ಅಲ್ಲಿ ಸಕಾರಾತ್ಮಕವಾದಂತಹ ಸ್ಪಂದನೆ ಸಿಗ್ತಿರುವಂತಹ ಕಾರಣಕ್ಕಾಗಿ ಈಗಾಗಲೇ ಜಾಲಿವುಡ್ನ ಅಧಿಕಾರಿಗಳೆಲ್ಲರೂ ಕೂಡ ರಾಮನಗರ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಏನು ಮುಖಾಮು ಹೂಡಿರುವಂತದ್ದು. ಅಲ್ಲಿ ಲಿಖಿತವಾದಂತಹ ಆದೇಶವನ್ನು ತೆಗೆದುಕೊಂಡು ನೇರವಾಗಿ ಜಾಲಿವುಡ್ಗೆ ಬಂದು ಆ ಏನು ಬೀಗ ಹಾಕಿರುವಂತಹ ಮುದ್ರೆಯನ್ನು ತೆಗೆಸಬೇಕು ಅಂತೇಳಿ ಸತತ ಪ್ರಯತ್ನ ಕೂಡ ಮಾಡ್ಕೊಂತಿದ್ದಾರೆ. ಮತ್ತೊಂದು ಕಾನೂನಾತ್ಮಕವಾಗಿ ಹೋರಾಟ ಮಾಡೋದಕ್ಕೆ ಈಗಾಗಲೇ ಹೈಕೋರ್ಟ್ ಅಲ್ಲಿ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿರುವಂತದ್ದು. ಎರಡೂವರೆ ನಂತರದಲ್ಲಿ ಹೈಕೋರ್ಟ್ ಅಲ್ಲಿ ಈ ಅರ್ಜಿ ವಿಚಾರಣೆ ಕೂಡ ನಡೆಯುತ್ತೆ, ಅಲ್ಲೂ ಕೂಡ ರಿಲೀಫ್ ಸಿಗುತ್ತೆ ಅನ್ನೋ ಒಂದು ಭರವಸೆ ಈಗ ಜಾಲಿವುಡ್ಗೆ ಇರುವಂತದ್ದು. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿರುವಂತಹ ಬಿಗ್ ಬಾಸ್ ಕಾರ್ಯಕ್ರಮನ ಮತ್ತೆ ಆರಂಭ ಮಾಡಬೇಕು ಅನ್ನೋದು ಈಗ ಜಾಲಿವುಡ್ನ ಒಂದು ಮುಖ್ಯ ಉದ್ದೇಶ ಆಗಿರುವಂತದ್ದು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಜಾಲಿವುಡ್ ಅಲ್ಲಿ ಒಂದು ಸೆಟ್ ಹಾಕುವಂತ ಕೆಲಸವನ್ನ ಬಿಗ್ ಬಾಸ್ ತಂಡ ಮಾಡಿದೆ. ಹೀಗಾಗಿ ಎರಡು ರೀತಿಯಲ್ಲಿ ಪ್ರಯತ್ನವನ್ನು ಕೂಡ ಈಗ ಮಾಡಿಕೊಂಡಿರುವಂತದ್ದು. ಮುಖ್ಯವಾಗಿ ಜಿಲ್ಲಾಧಿಕಾರಿಗಳಿಂದಲೇ ಈ ಒಂದು ಅರ್ಜಿಯ ವಿಚಾರಣೆ ಕೂಡ ನಡೆಯುತ್ತೆ. ಇಲ್ಲಿ ಇಲ್ಲಿ ಸಲ್ಲಿಕೆ ಮಾಡಿರುವಂತಹ ಒಂದು ಮನವಿಗೆ ಏನಾದರೂ ಸಕಾರಾತ್ಮಕವಾದಂತಹ ಸ್ಪಂದನೆ ಸಿಕ್ಕರೆ ಆಗ ಹೈಕೋರ್ಟ್ ಅಲ್ಲಿ ಮಾಡುವಂತಹ ಅಪೀಲ್ ಕೂಡ ಅಲ್ಲಿಯೂ ಕೂಡ ಮಾಡ್ತಾರೆ. ಆದ್ರೆ ಮುಖ್ಯವಾಗಿ ಇರುವಂತದ್ದು ಜಿಲ್ಲಾಧಿಕಾರಿಗಳು ಹತ್ತು ದಿನದ ಕಾಲಾವಕಾಶ ಕೊಡುವಂತಹ ಸಾಧ್ಯತೆ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಹೀಗಾಗಿ ಈ ಈಗ ಕಚೇರಿಗೆ ಕೂಡ ಹೋಗಿರುವಂತಹ ಜಾಲಿವುಡ್ನ ಅಧಿಕಾರಿಗಳು ಅಲ್ಲಿಂದ ಲಿಖಿತ ಆದೇಶವನ್ನು ಪಡೆದುಕೊಂಡು ಬಂದು ಸಂಜೆ ಹೊತ್ತಲ್ಲಿ ಎಲ್ಲ ಡೋರ್ಗಳನ್ನ ಓಪನ್ ಮಾಡುವ ಮೂಲಕ ಮತ್ತೆ ಬಿಗ್ ಬಾಸ್ ಸ್ಪರ್ಧಿಗಳನ್ನ ವಾಪಸ್ ಕರೆದುಕೊಂಡು ಹೋಗೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂತಿದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಜಿಲ್ಲಾಡಳಿತದಿಂದ ಒಂದು ಸ್ಪಷ್ಟವಾದಂತಹ ಆದೇಶ ಹೊರಬೀಳುವಂತಹ ಸಾಧ್ಯತೆ. ರಕ್ಷಿತ್.
Thank you Muthappa ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.